ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 1 ಗಂಟೆ 26 ನಿಮಿಷಗಳ ಕಾಲ 53.47 ಲಕ್ಷ ಕೋಟಿ ಮೌಲ್ಯದ ಬಜೆಟ್ ಅನ್ನ ಮಂಡಿಸಿದ್ದಾರೆ. ಯಾವ್ಯಾವ ರಾಜ್ಯಕ್ಕೆ ಏನೇನು ಸಿಕ್ತು ಎಲ್ಲರೂ ಕೂಡ ತಲೆ ಕೆರ್ಕೊಂಡು ಕೂತಿದ್ದಾರೆ. ಅದರಲ್ಲೂ ಮುಖ್ಯವಾಗಿ 17 17 ಜನ ಎಂಪಿಗಳನ್ನು ಗೆಲ್ಲಿಸಿಕೊಟ್ಟಂತಹ ಕನ್ನಡಿಗರಂತೂ ಪರ ಪರ ಕೆರ್ಕೊಂಡು ಕೂತ್ಕೋಬೇಕಾಗತ್ತೆ. ಏನೇನು ಸಿಕ್ಕಿದೆ ರಾಜ್ಯಕ್ಕೆ? ಇಡೀ ಬಜೆಟ್ಟಲ್ಲಿ ಕರ್ನಾಟಕ ಅಥವಾ ಬೆಂಗಳೂರು ಅಂತ ಎಷ್ಟು ಸಲ ಕೇಳಿಸ್ತು? 2 ರೈಲು ಬಿಟ್ಟರೆ ಕನ್ನಡಿಗರಿಗೆ ರೈಲು ಭಾಗ್ಯ ಮೋದಿಯವರ ಸರ್ಕಾರ ಕೊಟ್ಟಿರುವಂಥದ್ದು. 7 ಹೈ ಸ್ಪೀಡ್ ರೈಲುಗಳನ್ನು ಘೋಷಣೆ ಮಾಡಿರುವಂಥದ್ದು. ಅದರಲ್ಲಿ ಹೈದರಾಬಾದ್ ಬೆಂಗಳೂರು ಕಾರಿಡಾರ್, ಚೆನ್ನೈ ಬೆಂಗಳೂರು ಕಾರಿಡಾರ್ 2 ರೈಲು ತುಂಬ ಸ್ಪಷ್ಟವಾಗಿ ಕಿವಿಗೆ ಬಿದ್ದಿದ್ದು, 2 ರೈಲುಗಳು ಸಿಕ್ಕಿರುವಂಥದ್ದು. ರೈಲ್ ಹತ್ಕೊಂಡು ರೈಲ್ ಬಿಟ್ಕೊಂಡು ಹೋಗಬಹುದು. ಯಾಕಂದರೆ ಈಶ್ವರಪ್ಪ ಅವರೊಂದ್ಸಲ ಹೇಳಿದರು, ಸುಳ್ಳು ಪಳ್ಳು ಹೇಳ್ಬೇಕು, ಏನೋ ಹೇಳಿ ಪ್ರಚಾರ ಮಾಡ್ಕೋಬೇಕು BJPಗೆ ಅಂತ. ಅದಾದ ಮೇಲೆ ಕೆಲವರು ಮೋದಿಯವರ ಸರ್ಕಾರ ಬಂದರೆ 15 ರೂಪಾಯಿಗೆ $1 ಸಿಗತ್ತೆ ಅಂತ ಹೇಳಿದ್ರು. ಬೆಳಿಗ್ಗೆ ಎದ್ದು ಮಂಗಳೂರಲ್ಲಿ ಟ್ರೈನ್ ಹತ್ತಿದ್ರೆ ಮತ್ತೆ 10:30ಗೆಲ್ಲ ಆಫೀಸಿಗೆ ಬಂದು ಸಂಜೆ ವಾಪಸ್ಸು ಅದೇ ಟ್ರೈನಲ್ಲಿ ಹೋಗಿ ಮನೇಲಿ ಬಿಸಿ ಬಿಸಿ ದೋಸೆ ತಿನ್ಕೊಂಡು ಮಲಗಬಹುದು ಮಂಗಳೂರಿಗರು ಅಂತಲೂ ಕೂಡ ಕೆಲವರು ಅದ್ಭುತವಾದ ಭಾಷಣಗಳನ್ನು ಮಾಡಿದರು. ಅವರಿಗೋಸ್ಕರ ಈ ಹೈ ಸ್ಪೀಡ್ ರೈಲನ್ನು ಬಿಟ್ರ ನೋಡಿ, ಅದು ಕೂಡ ಚೆನ್ನೈ ಟು ಬೆಂಗಳೂರು, ಹೈದರಾಬಾದ್ ಟು ಬೆಂಗಳೂರು. ಪಾಪ ಮಂಗಳೂರು ಕಡೆ ಹೈ ಸ್ಪೀಡ್ ರೈಲನ್ನು ಯಾವುದು ಘೋಷಣೆ ಮಾಡಿಲ್ಲ, ಪಾಪ ಅವರಿಬ್ಬರು ಭಾಷಣ ಮಾಡಿದ್ರಲ್ಲ ಅವ್ರಿಗೋಸ್ಕರ. ಇನ್ನು ನಿರ್ಮಲಾ ಸೀತಾರಾಮನ್ ಅವರು ಮಾತೇಳೋಕ್ಕೂ ಮುಂಚೆ 3 ಕರ್ತವ್ಯಗಳನ್ನು ಹೇಳಿದ್ದಾರೆ. ಕರ್ತವ್ಯ ಮುಖ್ಯ, ಮೊದಲನೇ ಕರ್ತವ್ಯ ಆರ್ಥಿಕ ಬೆಳವಣಿಗೆ, ಅದ್ರ ಮೇಲೆ ನಿಗಾ ಇಡಬೇಕು, ಇದು ಕರ್ತವ್ಯ 1. ಕರ್ತವ್ಯ 2 ಸಾಮರ್ಥ್ಯ ನಿರ್ಮಾಣ, ಸಮೃದ್ಧ ಹಾದಿ. ಅಂದರೆ ಅಕೌಂಟ್ಗೆ 15 ಲಕ್ಷ ಹಣ ಹಾಕೋದಿದೆಯಲ್ಲ, ಆ ಹಾದಿ ಬರಬಹುದು ಅನ್ನೋ ಕಾರಣಕ್ಕೋಸ್ಕರ ಎರಡನೇ ಕರ್ತವ್ಯವನ್ನು ಹೇಳಿದ್ದಾರೆ. ಕರ್ತವ್ಯಗಳನ್ನು ಸಂವಿಧಾನವೇ ಹೇಳಿಬಿಟ್ಟಿದೆ ನಮಗೆ. ಆದರೂ ಕೂಡ BJP ಸರ್ಕಾರ, ಘನವೆತ್ತ ಸರ್ಕಾರ, ಮೋದಿಯವರ ಸರ್ಕಾರ ಹೊಸ ಕರ್ತವ್ಯಗಳನ್ನು ಮೇ ಬಿ ಸಂವಿಧಾನ ಬದಲಿಸ್ತಾರೆ ಏನೋ ಗೊತ್ತಿಲ್ಲ ನನಗೂ ಕೂಡ. ಯಾಕಂದರೆ ಒಬ್ರು ಹೇಳಿದರು, ನಮ್ಮದ MP ಒಬ್ರು ಹೇಳಿದರು, ನಾವು ಬಂದಿರೋದೇ ಸಂವಿಧಾನನ ಬದಲಿಸೋದಕ್ಕೆ, ನೀವೆಲ್ಲ ಮತ್ತೆ ಮತ್ತೆ ನಮ್ಮನ್ನೇ ಗೆಲ್ಸ್ರಿ ಅಂತ. ಆ ಭಾಗದ ಜನ ಇನ್ನೊಂದು ಸಲ ಕೂಡ ಅಲ್ಲಿ BJPಯನ್ನೇ ಗೆಲ್ಲಿಸಿ ದೊಡ್ಡ ಪುಣ್ಯ ಕಟ್ಕೊಂಡಿದ್ದಾರೆ. ಅದು ಸೆಕೆಂಡ್ರಿ. ಮೂರನೇ ಕರ್ತವ್ಯ ಹಸಿ ಸುಳ್ಳಿನ ಕರ್ತವ್ಯ, ಅದು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ. ನೋಡಿ, ಸಂವಿಧಾನದ 264ರಿಂದ 293 ವಿಧಿಗಳು ತುಂಬ ಸ್ಪಷ್ಟವಾಗಿ ಹೇಳುತ್ತೆ ರಾಜ್ಯ ಮತ್ತು ಕೇಂದ್ರಗಳು ಹೇಗಿರಬೇಕು.
ಹೇಗೆ ಸಮತೋಲನವನ್ನು ಕಾಪಾಡಿಕೊಳ್ಬೇಕು, ಹೇಗೆ ಒಕ್ಕೂಟ ವ್ಯವಸ್ಥೆಗೆ ಒಂದು ಬಿರುಕು ಬಡದಂತೆ ಒಡಕು ಮೂಡದಂತೆ ನೋಡ್ಕೊಳ್ಬೇಕು ಅನ್ನೋದನ್ನ ಹೇಳಿವೆ. ಇವತ್ತು ರಾಜ್ಯದಲ್ಲಿ BJP ಸರ್ಕಾರ ಇದೆ, ಈ ಹಿಂದೆ ಸಾಕಷ್ಟು ಸಲ ಕಾಂಗ್ರೆಸ್ ಸರ್ಕಾರ ಇತ್ತು. ಆಗ್ಲೂ ಟೀಕೆ ಮಾಡಬೇಕು, ಈಗಲೂ ಟೀಕೆ ಮಾಡಬೇಕು. ಕನ್ನಡಿಗರಾಗಿ ನಮಗೇನು ಸಿಕ್ಕಿಲ್ಲ ಅನ್ನೋದನ್ನ ನಾವು ಹೇಳಬೇಕು ಮತ್ತು ಕೇಳಿಕೊಳ್ಳಬೇಕು. ಆದರೂ ಮೋದಿ ಮಾಡಿದ್ದೇ ಸರಿ ಅಂದರೆ ಅದು ನಿಮ್ಮ ಕರ್ಮ ಅಂತ ಹೇಳಬಹುದು. ಆ ಥರ ಬಯಸುವಂಥವ್ರಿಗೇನು ಮಾಡಲಿಕ್ಕಾಗಲ್ಲ. ಪಾಪ ಅವರ ಅಭಿಮಾನ, ಅವರ ಪ್ರೀತಿ, ಅವರ ವಿಶ್ವಾಸ, ಅವರ ಕಾಳಜಿ ನಾವು ಪ್ರಶ್ನೆ ಮಾಡೋಕ್ಕಾಗಲ್ಲ. ನೋಡಿ, ರಾಜ್ಯಕ್ಕೆ ಸಿಕ್ಕಿದ್ದೇನು, ಸಿಗಬೇಕಾಗಿದ್ದೇನು, ಮೂರೇ ಮೂರು ವಿಚಾರ. ಕೃಷ್ಣಾ ಮೇಲ್ದಂಡೆ ಮಹದಾಯಿ ಎತ್ತಿನಹೊಳೆ ಯೋಜನೆಗಳಿಗೆ ರಾಷ್ಟ್ರೀಯ ಮಾನ್ಯತೆ, 5,300 ಕೋಟಿ ರೂಪಾಯಿಗಳ ಭದ್ರಾ ಮೇಲ್ದಂಡೆ ಅನುದಾನ ಬಿಡುಗಡೆ ಮತ್ತು ಬೆಂಗಳೂರು ಮೆಟ್ರೋ ಮೂರನೇ ಹಂತಕ್ಕೆ ಆರ್ಥಿಕ ನೆರವು ಮುಖ್ಯ ಬೇಡಿಕೆಗಳಾಗಿದ್ವು. ಈ ಯಾವ ಪ್ರಮುಖ ಯೋಜನೆಗಳ ಬಗ್ಗೆನೂ ಕೂಡ 1 ಗಂಟೆ 26 ನಿಮಿಷಗಳಲ್ಲಿ ನೇರವಾಗಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿಲ್ಲ. ತಾಯಿ ನಿರ್ಮಲಾ ಸೀತಾರಾಮನ್ ಅವರು ಘೋಷಣೆ ಮಾಡಿಲ್ಲ. ಒಂದು. ಎರಡನೇದು, ಯಾಕಂದ್ರೆ ಕಾಂಗ್ರೆಸ್ ಇದನ್ನೇ ಆರೋಪಿಸ್ತಾ ಇರುವಂಥದ್ದು. ತೆರಿಗೆ ಪಾಲು 1 ರೂಪಾಯಿ ಕೊಟ್ಟು 13 ಪೈಸೆ ಇಸ್ಕೊಂಬರೋದು, 93 ಪೈಸೆ ಉತ್ತರ ಪ್ರದೇಶ, ಬಿಹಾರಕ್ಕೆ ಭಿಕ್ಷೆ ಕೊಡುವಂಥದ್ದು ಕನ್ನಡಿಗರ ಒಂದು. 15ನೇ ಹಣಕಾಸು ಆಯೋಗದ ಅನ್ಯಾಯ ಸರಿಪಡಿಸಲು 16ನೇ ಹಣಕಾಸು ಆಯೋಗದಲ್ಲಿ ಹೆಚ್ಚಿನ ತೆರಿಗೆ ಪಾಲು 4.17% ಗಿಂತ ಹೆಚ್ಚು ಮಾಡಲು ರಾಜ್ಯ ಸರ್ಕಾರ ಒತ್ತಾಯಿಸಿತ್ತು. ರಾಜ್ಯದ ಪ್ರಮುಖ ಬೇಡಿಕೆಗಳಾದ ಮಹದಾಯಿ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆಗಳಿಗೆ ರಾಷ್ಟ್ರೀಯ ಮಾನ್ಯತೆ ಸಿಗದಿರುವುದು ದೊಡ್ಡ ಹಿನ್ನಡೆ ಮತ್ತು ಈ ಪಾಲಿನ ವಿಚಾರದಲ್ಲೂ ಕೂಡ ತುಟಿ ಬಿಚ್ಚಿಲ್ಲ. ಮಾಮೂಲಿ ಎಲ್ಲ ರಾಜ್ಯಗಳಿಗೆ ಏನೇನು ಹಂಚಬೇಕಿತ್ತೋ ಅದನ್ನು ಹಂಚಿರುವಂಥದ್ದು. ಕೇಂದ್ರದಿಂದ 2025-26ರ ಅವಧಿಯಲ್ಲಿ 16,000 ಕೋಟಿ ಅನುದಾನದ ನಿರೀಕ್ಷೆ ಇತ್ತು. ಹಿಂದಿನ ವರ್ಷದಷ್ಟೇ ಈಗಲೂ ಕೂಡ ಇದೆ, ಏನೂ ವ್ಯತ್ಯಾಸ ಆಗಿಲ್ಲ. ಹಾಗಿದ್ರೆ 53.47 ಲಕ್ಷ ಕೋಟಿಯಲ್ಲಿ ಯಾರಿಗೆ ಏನು ಸಿಕ್ತು, ಏನು ಸಿಗಲಿಲ್ಲ, ಯಾವ ರಾಜ್ಯಕ್ಕೆ ಸಿಕ್ಕಿದೆ? ಇಂಪಾರ್ಟೆಂಟ್ ನೋಡಿ, ಇಂಪಾರ್ಟೆಂಟ್ ಆಗಿ ತೆಲಂಗಾಣಕ್ಕೆ ಅಲ್ಲೂ ಪಾಪ ರೈಲುಗಳೇ ಬಿಟ್ಟಿರುವಂಥದ್ದು. 3 ಹೈ ಸ್ಪೀಡ್ ರೈಲು ಮಾರ್ಗಗಳು, ಪುಣೆ ಹೈದರಾಬಾದ್, ಹೈದರಾಬಾದ್ ಬೆಂಗಳೂರು, ಹೈದರಾಬಾದ್ ಚೆನ್ನೈ. ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾಗೆ ಖನಿಜ ಸಂಪತ್ತಿನ ಆಂಧ್ರ ಪ್ರದೇಶ ಮತ್ತು ಒಡಿಸ್ಸಾ ಈ ರಾಜ್ಯಗಳಿಗೆ ಖನಿಜ ಸಂಪತ್ತಿಗೆ ರೇರ್ ಅರ್ತ್ ಕಾರಿಡಾರ್ಗಳನ್ನು ಘೋಷಣೆ ಮಾಡಿರುವಂಥದ್ದು. ಎರಡೂ ಕಡೆ ಆಲ್ಮೋಸ್ಟ್ ಅಲ್ಲಿ BJP ಒಡಿಸ್ಸಾದಲ್ಲಿ ಅದೃಷ್ಟಕ್ಕೆ ಗೆದ್ದಿದೆ, ಆಂಧ್ರ ಪ್ರದೇಶದಲ್ಲಿ NDA ಕೂಟ ಇರುವಂಥದ್ದು. ಇವತ್ತು ಕೇಂದ್ರದಲ್ಲಿ ಇವತ್ತು ಇಷ್ಟೆಲ್ಲ ಧೈರ್ಯವಾಗಿ ಬಜೆಟ್ ಮಂಡಿಸ್ತಿದ್ದಾರೆ ಅಂದರೆ ಚಂದ್ರಬಾಬು ನಾಯ್ಡು ಅವರ ಋಣದ ಭಿಕ್ಷೆ ಇದೆ BJP ಸರ್ಕಾರಕ್ಕೆ, ಕೇಂದ್ರದ ಸರ್ಕಾರಕ್ಕೆ, ಮತ್ತು ಬಿಹಾರದಲ್ಲಿ ನಿತೀಶ್ ಚಾಚಾ ಅವರ ಋಣದ ಭಿಕ್ಷೆ ಇದೆ. ಆ ಕಾರಣಕ್ಕೋಸ್ಕರ ಬಿಹಾರ ಮತ್ತು ಆಂಧ್ರ ಪ್ರದೇಶಕ್ಕೆ ಹೆಚ್ಚಿನ ನೆರವನ್ನು ಕೊಡಲೇಬೇಕು. ಈ ಸಂವಿಧಾನದ 280ನೇ ವಿಧಿಯ ಅನ್ವಯ ಹಣಕಾಸು ಆಯೋಗ ಏನು ಮಾಡಬೇಕು, ತಾರತಮ್ಯ ಇಲ್ಲದ ಒಂದು ಹಂಚಿಕೆಯನ್ನು ಅದನ್ನು ಪಕ್ಕಕ್ಕೆ ತಳ್ಳಿಬಿಟ್ಟಿದ್ದಾರೆ. ಏನು ಮಾಡಲಿಕ್ಕಾಗೋದಿಲ್ಲ. ಇನ್ನು ಕರ್ನಾಟಕಕ್ಕೆ ಸಿಕ್ಕಿದ್ದು ಎರಡೇ ಎರಡು ಹೈ ಸ್ಪೀಡ್ ರೈಲು. ಯಾಕಂದರೆ ರಾಜ್ಯದಲ್ಲಿ ಬಹುಪಾಲು BJPಯ ನಾಯಕರು, ಪ್ರಖ್ಯಾತ ಭಾಷಣಕಾರರು ತುಂಬ ಚೆನ್ನಾಗಿ ರೈಲು ಬಿಡೋ ಕಾರಣಕ್ಕೋಸ್ಕರ, ಆ ರೈಲು ಹೇಳಿದ್ದಕ್ಕೋಸ್ಕರನಾದರೂ ಪಾಪ ಎರಡು ರೈಲು ಬಿಟ್ಟರೆ ಹೆಲ್ಪ್ ಆಗಬಹುದು ಅನ್ನೋ ಕಾರಣಕ್ಕೋಸ್ಕರ ಬಿಟ್ಟಿದ್ದಾರೆ. ಅಲ್ಲಿಗೆ ರಾಜ್ಯ ಸರ್ಕಾರ ಸಾಕಷ್ಟು ವಿಚಾರಗಳನ್ನು ಹೇಳ್ತಾನೆ ಬಂದಿತ್ತು. ಒಂದೊಂದಲ್ಲ, ತುಂಬ ಗಂಭೀರವಾದ ವಿಚಾರಗಳನ್ನು ಹೇಳಿತ್ತು. ಏನೆಲ್ಲ ಒತ್ತಾಯಗಳನ್ನಿಟ್ಟಿತ್ತು. 17 ಜನ ಗೆದ್ದೋಗಿದ್ದಾರೆ, ಪ್ಲಸ್ 2 ಯಾರು? ಜಾತ್ಯತೀತ ಜನತಾದಳದ ಸಂಸದರು ಇಬ್ಬರು ಕೂಡ ಘನವೆತ್ತ ಸಂಸದರು ಕೇಂದ್ರದಲ್ಲಿ ಕೂತು ನಮ್ಮದೇ ಸರ್ಕಾರ ಇದೆ ಅಂತ ಪದೇ ಪದೇ ಹೇಳುವಂಥವ್ರು ರಾಜ್ಯಕ್ಕೆ ಏನನ್ನ ತಂದು ಕಿಸ್ದು ದಬಾಕಿದ್ರಿ ಅಂತ ಜನ ಕೇಳುವಂತಹ ಸ್ಥಿತಿ ನಿರ್ಮಾಣ ಆಗಿದೆ. ನೋಡಿ, ಬೆಂಗಳೂರಿನ ಮೂಲಸೌಕರ್ಯ ಅಭಿವೃದ್ಧಿಗೆ ಮುಂದಿನ 5 ವರ್ಷಗಳಲ್ಲಿ 1.15 ಲಕ್ಷ ಕೋಟಿ ರೂಪಾಯಿಗಳ ಹೂಡಿಕೆ ಅಗತ್ಯವಿದೆ. ಇದಕ್ಕಾಗಿ ಹಣಕಾಸು ಆಯೋಗವು ಕನಿಷ್ಠ 27,793 ಕೋಟಿ ರೂಪಾಯಿಗಳನ್ನಾದರೂ ನೀಡುವಂತೆ ಶಿಫಾರಸು ಮಾಡಬೇಕಾಗಿತ್ತು, ಮಾಡಿಲ್ಲ. ಪ್ರಧಾನಿ ನರೇಂದ್ರ ಮೋದಿ ಅವರು ಗುಜರಾತಿನ ಮುಖ್ಯಮಂತ್ರಿ ಆಗಿದ್ದಾಗ ಒತ್ತಾಯ ಮಾಡುತ್ತಿದ್ದಂತೆಯೇ ರಾಜ್ಯಗಳಿಗೆ 41% ಹಂಚಿಕೆಯನ್ನು 50%ಕ್ಕೆ ಹೇರಿಕೆ ಮಾಡಿ ಸೆಸ್ ಮತ್ತು ಸರ್ಚಾರ್ಜ್ಗಳನ್ನು ಕೇಂದ್ರದ ಆದಾಯದ 5%ಕ್ಕೆ ಮಾತ್ರ ಸೀಮಿತಗೊಳಿಸಿ ಉಳಿಕೆ ಮೊತ್ತವನ್ನು ರಾಜ್ಯಕ್ಕೆ ಕೊಡಬೇಕು ಅಂತ ಕೇಳಿತ್ತು. ಅದನ್ನು ಇವರು ಕೇಳಿದ್ದಲ್ಲ, ಸಿದ್ದರಾಮಯ್ಯ ಅವರು, ಮೋದಿಯವರು ಅವತ್ತೇ ಕೇಳಿದ್ರು. ದೂರದೃಷ್ಟಿ ಇರುವಂತಹ ಒಬ್ಬ ಮಹಾನ್ ನಾಯಕ, ವಿಶ್ವಗುರು. ಆದರೆ ಅದನ್ನು ಮಾಡಿಲ್ಲ. ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕಕ್ಕೆ 5 ವರ್ಷಗಳಲ್ಲಿ 25,000 ಕೋಟಿ ರೂಪಾಯಿಗಳನ್ನು ಮೀಸಲಿಸಿದೆ. ಇದರ ಜೊತೆಗೆ ಕೇಂದ್ರ ಸರ್ಕಾರವು ಅಷ್ಟೇ ಮೊತ್ತವನ್ನ ಮ್ಯಾಚಿಂಗ್ ಗ್ರಾಂಟ್ ನೀಡಬೇಕು. ಆ ಭಾಗದ ಪರಿಸರ ಸಂರಕ್ಷಣೆ ಮತ್ತು ವಿಪತ್ತು ನಿರ್ವಹಣೆಗಾಗಿ 10,000 ಕೋಟಿ ವಿಶೇಷ ಪ್ಯಾಕೇಜ್ ನೀಡಬೇಕು ಅನ್ನೋದನ್ನ ಕೇಳ್ಕೊಂಡಿದ್ರು, ಕೊಟ್ಟಿಲ್ಲ. 371J ಇದೆ. ರಾಜ್ಯ ಸರ್ಕಾರ ಮಾತ್ರ ಪ್ರತಿ ಸಲ 20,000 ಕೋಟಿ, 25,000 ಕೋಟಿ ಕೊಡ್ತಿದೆ. ಅಷ್ಟೇ ಮೊತ್ತವನ್ನ ಕೇಂದ್ರ ಸರ್ಕಾರ ಕೊಟ್ರೆ ಅಭಿವೃದ್ಧಿ ಆಗತ್ತಲ್ಲ ಆ ಭಾಗ. ಮತ್ತು ಅಲ್ಲಿರೋರು ಕೂಡ BJPಯವರು ಇದ್ದಾರೆ, ಶಾಸಕರು, ಸಂಸದರು BJPಯವರು ಇದ್ದಾರೆ, ಆ BJPಗೆ ಮತ ಹಾಕೋ ಜನರು ಇದ್ದಾರೆ. ಅವರಿಗೆ ವರವಾಗ್ತಿತ್ತು. ಮುಂದಿನ ಚುನಾವಣೆಯಲ್ಲಿ 213 ಅಥವಾ 223 BJPಯ ಶಾಸಕರು ಗೆಲ್ಲೋದಕ್ಕೆ ಹೆಲ್ಪ್ ಆಗ್ತಿತ್ತು. ಈ ಕೆಲಸವನ್ನು ಮಾಡಬಹುದಿತ್ತೇನೋ ಗೊತ್ತಿಲ್ಲ. ನಿರ್ಮಲಾ ಸೀತಾರಾಮನ್ ಅವರು ಮತ್ತು ಮೋದಿಯವರ ಘನ ನೇತೃತ್ವದ ಈ ಬಜೆಟ್ ಕರ್ನಾಟಕಕ್ಕೆ ಬಹುದೊಡ್ಡ ರೈಲು ಭಾಗ್ಯವನ್ನು ಕೊಟ್ಟಿರುವಂಥದ್ದು ಬಹುಮುಖ್ಯ ವಿಚಾರ. ಆದರೆ ಇಲ್ಲಿ ಈ 17 ಜನ BJPಯಿಂದ ಗೆದ್ದಂತಹ ಪುಣ್ಯಾತ್ಮರು, ಸರ್ವಶ್ರೇಷ್ಠರು, ಶೌರ್ಯ ಪ್ರಶಸ್ತಿ ಕೊಟ್ಟರೆ ಅವ್ರಿಗೆ ಕೊಡಬೇಕು. ಯಾಕಂದರೆ ಮೋದಿಯವರ ಎದುರಲ್ಲಿ ನಾನು ಕನ್ನಡಿಗ, ನನ್ನ ರಾಜ್ಯಕ್ಕೆ ಅನ್ಯಾಯ ಆಗ್ತಿದೆ, ನನಗೆ ನ್ಯಾಯ ಕೊಡಿ ಅಂತ ಪದೇ ಪದೇ ಕೇಳ್ತಾರೆ. ಮತ್ತು ಅವರು ಕೂಡ ಈ ಗೂಳಿಹಟ್ಟಿ ಶೇಖರ್ ಅವ್ರ ಥರ ಶರ್ಟು ಅಂಗಿ ಎಲ್ಲ ಸಿಗದಾಕೊಂಡು ಸಂಸತ್ನಲ್ಲಿ ತಮ್ಮ ಶೌರ್ಯ, ಕನ್ನಡಿಗನ ತಾಕತ್ತೇನು ಅನ್ನೋದನ್ನು ಪದೇ ಪದೇ ಪ್ರದರ್ಶನ ಮಾಡ್ತಾರೆ ಕೂಡ. BJPಯಿಂದ ಗೆದ್ದಂಥ 17 ಸಂಸದರು ಅವರಿಗೆ ನಿಜಕ್ಕೂ ಈ ರಾಷ್ಟ್ರೀಯ ಶೌರ್ಯ ಪ್ರಶಸ್ತಿ ಮತ್ತು ಸೇನೆಗೆ ಕೊಡಬಹುದಾದಂತಹ ಅತ್ಯುನ್ನತ ಪ್ರಶಸ್ತಿಯನ್ನೇನಾದರೂ ಒಂದಷ್ಟು ರಿಯಾಯಿತಿ ಮಾಡಿ ನಮ್ಮ 17 ಜನ ಸಂಸದರಿಗೆ ಮತ್ತು ಇಬ್ಬರು JDSನ ಸಂಸದರಿಗೆ ಕೊಟ್ಟರೆ ಉತ್ತಮ ಆಗುತ್ತೇನೋ. ಮೇ ಬಿ ಮುಂದಿನ ದಿನಮಾನಗಳಲ್ಲಿ ಕರ್ನಾಟಕಕ್ಕೆ ಏನು ಸಿಗಲ್ಲ ಅಂದರೂ ಈಗ ಒಂದು ರೈಲು ಭಾಗ್ಯ ಅಂತೂ ಸಿಕ್ಕಿದೆ. ಅದೇ ರೀತಿ ಈಗ ಯಾರು ಸಂಸದರಾಗಿ ನಮ್ಮನ್ನು ಆಳ್ತಿದ್ದಾರೆ, ನಮ್ಮ ಪರವಾಗಿ ಧ್ವನಿ ಎತ್ತುತ್ತಿದ್ದಾರೆ ಸಂಸತ್ನಲ್ಲಿ, ಅವರೆಲ್ಲರಿಗೂ ಕೂಡ ಒಂದು ಸಪ್ರೇಟಾಗಿ ಕರ್ನಾಟಕ ಭಾರತ ರತ್ನ ಪ್ರಶಸ್ತಿ ಅಂತ ವಿಶೇಷವಾಗಿ ಕೊಟ್ಬಿಟ್ರೆ ಅಟ್ಲೀಸ್ಟ್ ನಾವು ನೆನೆಸ್ಕೋಬಹುದು ಎಂತೆಂಥ ನಾಯಕರನ್ನು ಗೆಲ್ಸಿ ಕಲಿಸಿದೀವಿ ನಾವು, ರಾಜ್ಯಕ್ಕೋಸ್ಕರ ಎಷ್ಟೆಲ್ಲ ಲಾಭಗಳನ್ನು ತರ್ತಿದ್ದಾರೆ ಅಲ್ಲಿ ಧ್ವನಿ ಎತ್ತಿ. ಗ್ರೇಟ್. ಇದು ಕರ್ನಾಟಕಕ್ಕೆ ಸಿಕ್ಕಂತಹ ದೊಡ್ಡ ಕೊಡುಗೆ, ಮೋದಿಯವರ ಕೊಡುಗೆ, ಮೋದಿಯವರ ಭಿಕ್ಷೆ. ಭಿಕ್ಷೆ ಅಂದರೆ ತಪ್ಪಾಗಬಹುದು, ಸಂವಿಧಾನದ ಅಡಿಯಲ್ಲಿ ಮೋದಿಯವರು ಕೊಟ್ಟಂತಹ ಗಿಫ್ಟ್. ನಿಜಕ್ಕೂ ಹೆಮ್ಮೆ ಮತ್ತು ಖುಷಿಯಾಗತ್ತೆ. 19 ಸಂಸದರು ರಾಜ್ಯದಿಂದ ಕೇಂದ್ರಕ್ಕೆ ಮೋದಿಯವರನ್ನು ಬೆಂಬಲಿಸೋದಕ್ಕೆ ಆಯ್ಕೆಯಾಗಿದ್ದಾರೆ. ಇನ್ನು ನಾಳೆ ನಾಡಿದ್ರಲ್ಲಿ ಎಲ್ಲ ತಳ ಎಲ್ಲ ಸೋಸಿ ಹುಡುಕಿದ್ರೆ ಒಂದಷ್ಟು ಗಿಫ್ಟ್ಗಳು ಸಿಗಬಹುದು. ತೆರಿಗೆ ತೊಗರಿ ಬೇಳೆಗೇನೋ ವಿಶೇಷವಾದಂತಹ ಒಂದು ಸವಲತ್ತುಗಳನ್ನು ಒದಗಿಸಿರೋದು. ಆಮೆ ಈಕೋ ಟೂರಿಸಂ, ಆಮೆ ಥರನೇ ರಾಜ್ಯ ನಿಧಾನಗತಿಯಲ್ಲಿ ಬೆಳೀಲಿ ಅಂತ ಅದೊಂದು ಕೊಟ್ಟಿದ್ದಾರೆ. ಇನ್ನು ಕೆಲವು ಸಣ್ಣ ಪುಟ್ಟ ಕೊಟ್ಟಿದ್ದಾರೆ. ಅವೆಲ್ಲವನ್ನು ಒಟ್ಟುಗೂಡಿಸಿದ್ರೆ ಒಂದು ಗುಜರಾತ್ಗೆ, ಒಂದು ಬಿಹಾರಕ್ಕೆ, ಒಂದು ಉತ್ತರ ಪ್ರದೇಶಕ್ಕೆ, ಒಂದು ಆಂಧ್ರ ಪ್ರದೇಶಕ್ಕೆ ಸಿಕ್ಕಂತಹ ವಿಶೇಷ ಸವಲತ್ತುಗಳಲ್ಲಿ ನಾಲ್ಕನೇ ಒಂದು ಭಾಗವೂ ಕೂಡ ರಾಜ್ಯಕ್ಕೆ ಸಿಕ್ಕಿಲ್ಲ. ಇದು ಕೇಂದ್ರದ ಬಜೆಟ್ ಅಂತ ಮೇಲ್ನೋಟಕ್ಕೆ ಅನಿಸುತ್ತೆ. ನಿಮಗೇನನ್ಸುತ್ತೆ? ಮತ್ತು ವಿಶೇಷವಾಗಿ ನಮ್ಮ 17 + 2 19 ರಣಧೀರ ಮಗಧೀರ ಸಂಸದ ಮತ್ತು ನಾಯಕಿಯರು ಯಾರಿದ್ದಾರೆ, ಆ ಪುಣ್ಯಾತ್ಕಿತಿಯರು, ಆ ತಾಯಂದಿರ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ.